ಕುರುಡುಮಲೆ ಶ್ರೀ ವಿನಾಯಕನ ಸೇವೆಯಲ್ಲಿ ಎಂ.ಟಿ.ಬಿ. ನಾಗರಾಜು. ಮುಳಬಾಗಿಲು ತಾಲೂಕಿನ ಪವಿತ್ರ ಕ್ಷೇತ್ರವಾದ ಕುರುಡುಮಲೆ ಶ್ರೀ ವಿನಾಯಕನ ದೇವಾಲಯವು ವಿಜಯನಗರ ಕಾಲದಲ್ಲಿ ಅಭಿವೃದ್ಧಿ ಪಡೆದ ಮಹತ್ವದ ದೇವಾಲಯವಾಗಿದೆ. ಈ ದೇವಾಲಯಕ್ಕೆ ಭವ್ಯ ರಾಜಗೋಪುರವಿಲ್ಲದಿದ್ದರೂ ಅಪಾರ ಜನಭಕ್ತಿಯಿಂದ ಹಾಗೂ ವೈಭವದಿಂದ ಪ್ರಸಿದ್ಧಿ ಪಡೆದಿದೆ. ಶ್ರೀವನ ಸೇವೆಗೆ ಅವಕಾಶ ಸಿಗುವುದು ಎಲ್ಲರಿಗೂ ಸಾಧ್ಯವಿಲ್ಲ. ಅದು ಕೆಲವೇ ಚಿರಭಾಗ್ಯಶಾಲಿಗಳಿಗೆ ಮಾತ್ರ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇಂತಹ ದೈವಾನುಗ್ರಹವನ್ನು ಪಡೆದವರು ಮಾಜಿ ಸಚಿವರು, ಸಮಾಜ ಸೇವಕರು, ಬಡವರ ಬಂಧುವಾದ ಶ್ರೀ ಎಂ.ಟಿ.ಬಿ. ನಾಗರಾಜ್. ಇವರಿಗೆ ಕುರುಡುಮಲೆ ಶ್ರೀ ವಿನಾಯಕನಿಗೆ ಸೇವೆ ಸಲ್ಲಿಸುವ ಅಪರೂಪದ ಅದೃಷ್ಟ ದೊರೆತಿತ್ತು. ಸಚಿವರಾಗಿದ್ದಾಗ ವಿಶೇಷ ಪೂಜೆಗೆ ಬಂದಾಗ ದೇವಸ್ಥಾನದ ಇತಿಹಾಸ ಮತ್ತು ವೈಶಿಷ್ಟ್ಯಗಳನ್ನು ತಿಳಿದು ಅದು ವಿಜಯನಗರ ಕಾಲದ ಪಾರಂಪರ್ಯವನ್ನು ಹೊಂದಿರುವ ದೇವಾಲಯವೆಂಬುದನ್ನು ಅರಿತು ದೇವಾಲಯದ ಅಭಿವೃದ್ಧಿಗೆ ತಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡರು. ಅಲ್ಲಿ ಅರ್ಚಕರು ಶ್ರೀ ವಿನಾಯಕನ ಕಲ್ಲಿನ ಬಾಗಿಲಿಗೆ ಸುಂದರವಾದ ಪಂಚಲೋಹದಿಂದ ಕವಚ ಮಾಡಲು ಮನವಿ ಮಾಡಿದಾಗ ತಕ್ಷಣವೇ ತಾವು ಧನ್ಯತೆ ಎಂದು ಭಾವಿಸಿ ಈ ಸೇವೆಯನ್ನು ಸ್ವೀಕರಿಸಿದರು. ಕರ್ನಾಟಕ, ಆಂಧ್ರ, ತಮಿಳುನಾಡಿನ ಅನೇಕ ಪ್ರಸಿದ್ಧ ದೇವಾಲಯಗಳಿಗೆ ಶಿಲ್ಪ ಸೇವೆಯನ್ನು ನೀಡಿದ ಉಪ್ಪುಕುಂಟೆಯ ಶ್ರೀ ಕಾಳಿಕಾ ಶಿಲ್ಪ ಕಲಾಮಂದಿರದ ಶಿಲ್ಪಿ ಡಾಕ್ಟರ್ ಮಂಜುನಾಥಾಚಾರ್ಯ ಅವರ ಮೂಲಕ ಅತ್ಯಂತ ನಯವಾದ ಕುಸುರಿ ಕೆಲಸ ಮಾಡಿ ಸ್ವರ್ಣಲೋಹದ ಲೇಪನದ ಹಂದವನ್ನು ಕವಚವನ್ನು ಶ್ರೀ ವಿನಾಯಕನಿಗೆ ಸಮರ್ಪಿಸುವ ಕಾರ್ಯ ನೆರವೇರಿತು. ಇದರೊಂದಿಗೆ ಶ್ರೀ ವಿನಾಯಕನ ದೇವಾಲಯದ ಕಲ್ಲಿನ ಬಾಗಿಲುಗಳಿಗೆ ಹೊಸದೊಂದು ವೈಭವದ ತುಂಬಿದ್ದು, ಇದು ದೇವರ ಕೃಪೆಯಿಂದಲೇ ಸಾಧ್ಯವಾಯಿತು ಎನ್ನುವ ಭಾವನೆ ಭಕ್ತರ ಹೃದಯಗಳಲ್ಲಿ ನೆಲೆಸಿದೆ. ದೇವರ ಸೇವೆ ಮಾಡುವುದು ತೀರ್ಥ, ಪವಿತ್ರ, ಪುಣ್ಯ. ಅದನ್ನು ಮಾಡುವವರ ಪಂಗಡದಲ್ಲಿ ಎಂ.ಟಿ.ಬಿ. ನಾಗರಾಜ್ ಅವರ ಹೆಸರು ಸದಾ ಸ್ಮರಣೀಯವಾಗಿರುತ್ತದೆ.
ಭಾಗ್ಯತಾ ಸಿದ್ಧಿರಸ್ತು, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಆ ಸ್ವಾಮಿ. ಅಲ್ಲ, ಈ ಕಾರ್ಯಕ್ಕೆ ಶ್ರಮೆ ಅನ್ನೋದಕ್ಕಿಂತನೂ ಅದೇನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ ನಿಮ್ ಗುರುಗಳಿಗೆ.
ವಿದ್ಯೆ.
ನೀವು ಬೀಳಿರಂತ ನೀವು ನೀವು
ಇಲ್ಲಿ ತಗೊಳ್ಳಿ, ಇಲ್ಲಿ ಸ್ವಲ್ಪ.
ಹೇಳಕ್ಕಾಗಲ್ಲ ಬಿಡಿ, ಇಲ್ಲ ಅಂದ್ರೆ ಇಲ್ಲ.
ನಾವು MTG ನಾಗರಾಜ್ ಅವರು ಆ ಬಾಗಲವಾಡೆ ಕವಚ ಫಿಟ್ ಮಾಡೋಕ್ಕೆ ಬಂದಿದ್ವು. ಅದರಲ್ಲಿ ವಿಶೇಷವಾಗಿ ಪಂಚಲೋಹದಲ್ಲಿ ಮಾಡಿ ಬಂಗಾರ ಲೇಪನ ಮಾಡಿರುವಂಥ ಒಂದು ಬಾಗಲವಾಡೆ ಸುಮಾರು ಒಂದು 8 12 ಅಡಿ ಎತ್ತರ, ಒಂದು 8 ಅಡಿ ಅಗಲ ಇರುವಂಥ ಒಂದು ಗರ್ಭಗುಡಿಯ ಬಾಗಿಲಿಗೆ ವಜ್ರಾಂಗಿ ಕವಚ ಅಂತೀವಿ, ಅದು ಮಾಡೋಕ್ಕೆ ಬಂದಿದ್ದು. ಅದರಲ್ಲಿ ಈ ಥರ ವೀಕ್ಷಣೆ ಮಾಡ್ಕೊಂಡು ದೇವಸ್ಥಾನ ಎಲ್ಲ ನೋಡುವಾಗ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕೂಟಾದ್ರಿ, ಕುರುಡುಮಲೆ ಕೂಟಾದ್ರಿ ಅಂತ ಮೂರು ಹೆಸರು ಹೊಂದಿರುವಂಥ ಈ ನಮ್ಮ ಕುರುಡುಮಲೆ ಎಲ್ಲ ದೇವಾಂದೇವ ಬ್ರಹ್ಮ ವಿಷ್ಣು ಈಶ್ವರ ಪ್ರತಿಷ್ಠೆ ಮಾಡಿರುವಂಥ ಸಾಲಿಗ್ರಾಮ, ಏಕ ಸಾಲಿಗ್ರಾಮ, 18 ಅಡಿ ಎತ್ತರ ಇರುವಂಥ ಮಹಾಗಣಪತಿ ದೇವಸ್ಥಾನ ಇದು. ತುಂಬ ಅದ್ಭುತವಾಗೈತೆ. ಅವರು ಕುಪ್ಟ ಆಸನದಲ್ಲಿ ಕೂತಿರ್ತಾರೆ. ಕುಪ್ಟ ಆಸನ ಅವರು ಕೂತಿರೋದು. ಆ ಕುಪ್ಟ ಆಸನದಲ್ಲಿ ಕೂತ್ಕೊಂಡು ಒಂದು ಪಾಶಾಂಕುಶ, ಒಂದು ಕೈಯಲ್ಲಿ ದಂತ, ಒಂದು ಕೈಯಲ್ಲಿ ಸೊಂಡ್ಲಿಡ್ಕೊಂಡಿರ್ತಾರೆ. ತುಂಬ ಅದ್ಭುತವಾಗಿರುವಂಥ ದೇವರು ಇಲ್ಲಿ.